ಸ್ನೇಹಿತರೆ, ಇಂದು ಜುಲೈ ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರ. ಈ ದಿನ ನಾಗರ ಪಂಚಮಿ, ಗರುಡ ಪಂಚಮಿ ಇದೆ. ಶ್ರಾವಣ ಮಾಸದ ಈ ಪಂಚಮಿ ತಿಥಿಯ ದಿನ ನಾವು ನಾಗರ ಪಂಚಮಿಯನ್ನು ಆಚರಿಸ್ತೀವಿ. ಶ್ರಾವಣ ಮಾಸದ ಮೊದಲನೇ ಹಬ್ಬ ಅಂತಲೇ ಹೇಳ್ಬೋದು. ನಾಗರ ಪಂಚಮಿಯನ್ನು ನಮ್ಮ ಹಿಂದೂ ಧರ್ಮದಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಆಚರಿಸಲಾಗುತ್ತೆ ಸ್ನೇಹಿತರೆ. ನಾಗರ ಪಂಚಮಿಯನ್ನು ವಿಶೇಷವಾಗಿ ಹೆಣ್ಣು ಮಕ್ಕಳು ನಾಗರ ಪಂಚಮಿಯ ದಿನ ಬೆಳಗ್ಗೆ ಶೀಘ್ರವಾಗಿ ಎದ್ದು ಹೊಸ ಉಡುಗೆಗಳನ್ನು ತೊಟ್ಟು ಅನಂತರವಾಗಿ ಹತ್ತಿರದಲ್ಲಿರುವಂಥ ಶಿವಾಲಯವಾಗಿರ್ಬೋದು, ಅಂದರೆ ದೇವಾಲಯದ ಆವರಣದಲ್ಲಿರುವಂಥ ನಾಗರ ಕಲ್ಲುಗಳಿಗೆ ಹಾಲನ್ನು ಎರೆದು ಪೂಜಿಸೋದು, ಉತ್ತರಕ್ಕೆ ಉತ್ತಕ್ಕೆ ಹಾಲನ್ನು ಎರೆದು ಪೂಜಿಸುವಂಥದ್ದು ಪದ್ಧತಿ ಸ್ನೇಹಿತರೆ. ಅವರವರ ಮನೆಗೆ ಅವರವರ ಕುಲಕ್ಕೆ ತಕ್ಕ ಹಾಗೆ ಪದ್ಧತಿಯನ್ನು ಆಚರಿಸುವಂತಿದೆ. ಅದೇ ರೀತಿಯಲ್ಲಿ ಸ್ನೇಹಿತರೆ, ಈ ದಿನ ಸ್ನಾನದ ನೀರಿನಲ್ಲಿ ಈ ಮೂರು ಪದಾರ್ಥಗಳಲ್ಲಿ ಒಂದನ್ನಾದರೂ ಕೂಡ ನೀವು ಸೇರಿಸ್ಕೊಂಡು ಸ್ನಾನವನ್ನು ಮಾಡ್ಕೊಳ್ಳಿ. ಈ ಪ್ರಕಾರದಲ್ಲಿ ನೀವು ಸ್ನಾನವನ್ನು ಮಾಡ್ಕೊಂಡ್ರಿ ಅಂದರೆ ಸರ್ವದೋಷಗಳು ಕೂಡ ನಿವಾರಣೆ ಆಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ. ಗ್ರಹದೋಷ, ಸರ್ಪದೋಷ, ಮುಖ್ಯವಾಗಿ ಸರ್ಪದೋಷ ನಿವಾರಣೆ ಆಗುತ್ತೆ. ಸರ್ಪದೋಷವಿದ್ದಂಥ ಸಂದರ್ಭದಲ್ಲಿ ಸ್ನೇಹಿತರೆ ವಿಳಾಹ ವಿವಾಹದಲ್ಲಿ ವಿಳಂಬವನ್ನು ಆಗುವಂಥದ್ದು, ಸಂತಾನದಲ್ಲಿ ವಿಳಂಬ ಆಗುವಂಥದ್ದು, ಚರ್ಮ ಸಂಬಂಧಿತ ಕಾಯಿಲೆಗಳನ್ನು ಅನ್ಭ ಅನುಭವಿಸುವಂಥದ್ದು, ದಾಂಪತ್ಯ ಜೀವನದಲ್ಲಿ ವಿರಸವನ್ನು ತಂದುಕೊಳ್ಳುವಂಥದ್ದು, ವಿಚ್ಛೇದನವನ್ನು ತಂದುಕೊಳ್ಳುವಂಥದ್ದು, ಹೀಗೆ ಒಂದಲ್ಲ ಒಂದು ಸಮಸ್ಯೆಗಳು ಸರ್ಪದೋಷದಿಂದ ನಾವು ಅನುಭವಿಸ್ಬೇಕಾಗತ್ತೆ. ಸರ್ಪದೋಷವಿದ್ದಂಥ ಸಂದರ್ಭದಲ್ಲಿ ಈ ಒಂದು ನಾಗರ ಪಂಚಮಿಯ ದಿನ ಒಂದಷ್ಟು ನಿಯಮಾವಳಿಗಳೊಂದಿಗೆ ಉತ್ತಕ್ಕೆ ಹಾಲನ್ನು ಎರೆಯುವಂಥದ್ದು, ನಾಗರ ಕಲ್ಲಿಗೆ ಹಾಲನ್ನು ಎರೆಯುವಂಥದ್ದು ಮಾಡಿ ಪೂಜೆಯನ್ನು ಸಲ್ಲಿಸಿದ್ರೆ ಖಂಡಿತವಾಗಿ ಸರ್ಪದೋಷಗಳು ನಿವಾರಣೆ ಆಗುತ್ತೆ ಸ್ನೇಹಿತರೆ. ಆದರೆ ಒಂದಷ್ಟು ಭಕ್ತಿ ಶ್ರದ್ಧೆ ನಿಯಮಾವಳಿಗಳನ್ನಂತೂ ತಪ್ಪದೇ ನೀವು ಅನುಸರಿಸಬೇಕಾಗತ್ತೆ. ಅದರಲ್ಲಿ ಮುಖ್ಯವಾದಂಥ ನಿಯಮಾವಳಿ ಅಂದರೆ ಸ್ನೇಹಿತರೆ, ಈ ದಿನ ಯಾವುದೇ ಕಾರಣಕ್ಕೂ ಮಾಂಸಾಹಾರವನ್ನು ಸೇವನೆ ಮಾಡಬೇಡಿ. ಹಾಗೆ ಪ್ರತ್ಯೇಕವಾಗಿ ಒಂದಷ್ಟು ತರಕಾರಿಗಳನ್ನು ತಿನ್ನುವಂತಿಲ್ಲ. ಹೀರೆಕಾಯಿ, ಸೋರೆಕಾಯಿ, ಪಡವಲಕಾಯಿ ಈ ರೀತಿಯಾದಂಥ ಉದ್ದ ಇರುವಂಥ ಆಹಾರ ತರ ತರಕಾರಿಗಳನ್ನು ತಿನ್ನಬಾರ್ದು ಅಂತಾರೆ ಹೇಳ್ತಾರೆ. ಹಾಗೆಯೇ ತರಕಾರಿಗಳನ್ನು ಈ ದಿನ ಕಟ್ ಮಾಡಬಾರ್ದು, ಬಿತ್ತನೆ ಮಾಡಬಾರ್ದು ಅಂತಲೂ ಕೂಡ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಈ ನಾಗರ ಪಂಚಮಿ ಅಂದರೆ ವಿಶೇಷವಾಗಿ ನಾವು ಹಳ್ಳಿಗಾಡುಗಳಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಆಚರಿಸುವಂಥದ್ದು, ನಿಯಮಾವಳಿ ನಿಷ್ಠೆಯಿಂದ ಆಚರಿಸುವಂಥದ್ದನ್ನು ನಾವು ನೋಡ್ಬೋದು ಸ್ನೇಹಿತರೆ. ಕಾಲ ಕಳೆದಂತೆ ಈ ಒಂದು ಪದ್ಧತಿಯ ಆಚರಣೆಗಳು ಸ್ವಲ್ಪ ಮಟ್ಟಿಗೆ ಕಡಿಮೆ ಆದರೂ ಕೂಡ ಒಂದಷ್ಟು ದೇವಾಲಯದ ದೇವಾಲಯಗಳಲ್ಲಿ ನಾವು ನೋಡಿದಾಗ ಗೊತ್ತಾಗುತ್ತೆ ಎಷ್ಟು ಜನ ಬಂದು ಯಾವ ಪ್ರಕಾರದಲ್ಲಿ ಈ ಒಂದು ಹಬ್ಬವನ್ನು ಆಚರಿಸ್ತಾರೆ ಅಂತೇಳಿ. ಸರ್ಪದೋಷ ನಿವಾರಣೆಗೆ ಖಂಡಿತವಾಗಿಯೂ ಈ ದಿನ ಅತ್ಯಂತ ಸೂಕ್ತ ಅಂತಲೇ ಹೇಳ್ಬೋದು. ಹಾಗೆ ನಿಮಗಿರುವ ಸರ್ವದೋಷಗಳನ್ನು ನಿವಾರಣೆ ಮಾಡ್ಕೊಳ್ಬೇಕು, ಕಾಳಸರ್ಪದೋಷ, ನಾಗಸರ್ಪದೋಷವನ್ನು ನಾವು ನಿವಾರಣೆ ಮಾಡ್ಕೊಳ್ಬೇಕು ಅಂದರೆ ಈ ದಿನ ತಪ್ಪದೇ ಈ ಪ್ರಕಾರದಲ್ಲಿ ಸ್ನಾನವನ್ನು ಮಾಡ್ಕೊಳ್ಳೇಬೇಕು ಸ್ನೇಹಿತರೆ. ಸ್ನಾನ ಅನ್ನೋದು ದೇಹದಲ್ಲಿರುವಂಥ ಧೂಳು ದುಮ್ಮಾನಗಳನ್ನು, ನೈರ್ಮಲ್ಯವನ್ನು ಮಾತ್ರ ಹೊರ ಹಾಕುವಂಥದ್ದು, ತೊಳೆಯುವಂಥದ್ದಲ್ಲ ಸ್ನೇಹಿತರೆ. ನಮ್ಮ ಗ್ರಹದಲ್ಲಿರುವಂತಹ ದೋಷಗಳು, ನಮ್ಮ ಜಾತಕದಲ್ಲಿರುವಂಥ ದೋಷಗಳು, ಪಿತೃದೋಷಗಳು, ಸರ್ಪದೋಷಗಳು ಸರ್ವವನ್ನ ಕೂಡ ನಾವು ನಿವಾರಣೆ ಮಾಡ್ಕೊಳ್ಬೇಕು ಅಂದರೆ ಒಂದಷ್ಟು ಪ್ರಕಾರದಲ್ಲಿ ಒಂದಷ್ಟು ಪದಾರ್ಥಗಳನ್ನು ಸೇರಿಸ್ಕೊಂಡು ನಾವು ಸ್ನಾನವನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಅದೇ ಪ್ರಕಾರದಲ್ಲಿ ಈ ದಿನ ಯಾವ ಪದಾರ್ಥವನ್ನು ಹಾಕೊಂಡು ಸ್ನಾನವನ್ನು ಮಾಡ್ಕೊಳ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.
ಹಾಗೆ ಸ್ನೇಹಿತರೆ, ಈ ದಿನ ಬೆಳಗ್ಗೆ ಶೀಘ್ರವಾಗಿ ಎದ್ದು ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಅರಿಶಿಣ, ಕುಂಕುಮ, ರಂಗೋಲಿಯನ್ನ ಇಟ್ಟು ಹಾಗೆ ಮನೆಯ ಮುಖ್ಯ ದ್ವಾರಕ್ಕೆ ಅಂದ್ರೆ ಬಾಗಿಲಿಗೆ ತೋರಣವನ್ನ ಕಟ್ಕೊಳ್ಳಿ ಸ್ನೇಹಿತರೆ. ಯಾಕಂದ್ರೆ ಈ ದಿನ ಒಂದು ಅದ್ಭುತವಾದಂತಹ ದಿನ, ಪಂಚಮಿ ತಿಥಿ, ಅದರಲ್ಲೂ ಮಂಗಳವಾರ ಮಂಗಳಗೌರಿ ವ್ರತಾಚರಣೆಯನ್ನು ಸಾಕಷ್ಟು ಜನರು ಆಚರಿಸ್ತಾರೆ. ಅದೇ ರೀತಿಯಲ್ಲಿ ಪಂಚಮಿ ತಿಥಿ ಅಂದ್ರೆ ಲಕ್ಷ್ಮೀ ದೇವಿಗೂ ಕೂಡ ಅತ್ಯಂತ ಪ್ರೀತಿಕರ. ಲಕ್ಷ್ಮಿಯ ಆಗಮನವಾಗುತ್ತೆ. ಲಕ್ಷ್ಮಿಯ ಆಗಮನ ಆಯಿತು ಅಂದ್ರೆ ಖಂಡಿತವಾಗಿಯೂ ಸರ್ವ ಕಷ್ಟಗಳು ನಿವಾರಣೆಯಾಗಿ ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಪ್ರಾಪ್ತಿಯಾಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಮನೆಯ ಮುಖ್ಯ ದ್ವಾರಕ್ಕೆ ತೋರಣವನ್ನ ಕಟ್ಕೊಂಡು ಮನೆಯ ನೆಲ ಒರೆಸುವಂತ ನೀರಿಗೆ ಸ್ವಲ್ಪ ಅರಿಶಿಣ ಕಲ್ಲುಪ್ಪನ್ನ ಹಾಕೊಂಡು ನೆಲವನ್ನು ಒರೆಸ್ಕೊಳ್ಳಿ. ಮನೆಯಲ್ಲಿರುವ ಸರ್ವ ದಾರಿದ್ರ್ಯ ನಿವಾರಣೆ ಆಗುತ್ತೆ. ಅದರಲ್ಲೂ ಶ್ರಾವಣ ಮಾಸ, ಶ್ರಾವಣ ಮಾಸ ಅಂದ್ರೆ ಲಕ್ಷ್ಮೀ ದೇವಿಗೆ ಪ್ರೀತಿಕರವಾದಂಥದ್ದು. ದಾರಿದ್ರ್ಯವನ್ನ ತೊಲಗಿಸಿ ಅದೃಷ್ಟವನ್ನ ತಂದ್ಕೊಳ್ಬೇಕು ಅಂದ್ರೆ ನಮ್ಮ ಮನೆ ಕೂಡ ಶುಭ್ರವಾಗಿ ಇಟ್ಕೊಳ್ಳೇಬೇಕಾಗುತ್ತೆ ಸ್ನೇಹಿತರೆ. ಸ್ನಾನವನ್ನ ಮುಗಿಸ್ಕೊಳ್ಬೇಕಾಗುತ್ತೆ. ಪ್ರತ್ಯೇಕವಾಗಿ ನಾನು ತಿಳಿಸ್ಕೊಡುವಂಥ ಪದಾರ್ಥಗಳನ್ನ ಸೇರಿಸ್ಕೊಂಡು ಸ್ನಾನವನ್ನ ಮುಗಿಸ್ಕೊಂಡು ಮಡಿ ಬಟ್ಟೆಯನ್ನ ಧರಿಸ್ಕೊಳ್ಳಿ ಸ್ನೇಹಿತರೆ. ಮಡಿ ಬಟ್ಟೆಯಲ್ಲಿ ಅದರಲ್ಲೂ ಮುಖ್ಯವಾಗಿ ಹಳದಿ ಮತ್ತು ಎಲೆ ಹಸಿರು ಬಣ್ಣದ ಉಡುಗೆಗಳನ್ನ ತೊಡೋದ್ರಿಂದ ಖಂಡಿತವಾಗಿ ಒಳಿತನ್ನ ಕಂಡುಕೊಳ್ತೀರ. ಅಂದ್ರೆ ಈ ಒಂದು ನಾಗರ ಪಂಚಮಿಯ ದಿನ ಈ ಎರಡು ಬಣ್ಣಗಳು ಅತ್ಯಂತ ಶ್ರೇಷ್ಠ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಎರಡೂ ಬಣ್ಣದ ವಸ್ತ್ರಗಳನ್ನ ನೀವು ಧರಿಸ್ಬೋದು. ಅನಂತರವಾಗಿ ಮನೆಯಲ್ಲಿರುವಂತಹ ಶಿವ ಪಾರ್ವತಿ ಫೋಟೋ ಆಗಿರ್ಬೋದು, ನಿಮ್ಮ ಕುಲದೈವ, ಇಷ್ಟ ದೈವ, ಯಾವೊಂದು ದೇವರು ಇರುತ್ತೆ ಅದಕ್ಕೆ ನೀವು ಇಷ್ಟಾರ್ಥಗಳ ಪ್ರಕಾರವಾಗಿ ಅಂದ್ರೆ ನಿಮ್ಮ ಇಷ್ಟದ ದೈವದ ಪ್ರಕಾರವಾಗಿ ನೀವು ಪೂಜಿಸ್ಬೋದು ಸ್ನೇಹಿತರೆ. ಅಂದ್ರೆ ಮನೆಯ ಮನೆಯಲ್ಲಿ ದೀಪಾರಾಧನೆ ಯಾವ ಪ್ರಕಾರದಲ್ಲಿ ಮಾಡ್ಕೋತೀರಾ, ನಿತ್ಯ ದೀಪಾರಾಧನೆ ಅದೇ ಪ್ರಕಾರದಲ್ಲಿ ದೀಪಾರಾಧನೆ ಮಾಡ್ಕೊಳ್ಳಿ. ಈ ದಿನ ವಿಶೇಷವಾಗಿ ನೈವೇದ್ಯವನ್ನು ಸಲ್ಲಿಸುವಂಥದ್ದು ಪಾನಕ, ಕೋಸಂಬರಿ. ಹಾಗೆ ಈ ದಿನ ಪಾನಕವನ್ನ ಮತ್ತೆ ಕೋಸಂಬರಿಯನ್ನ ಹಾಗೇನೆ ವಡೆಯನ್ನ ಮತ್ತೆ ಚಿಗಳಿ, ತಂಬಿಟ್ಟು ಈ ಥರದ ಆಹಾರ ಪದಾರ್ಥಗಳನ್ನ ನೈವೇದ್ಯ ಮಾಡುವಂಥದ್ದಿದೆ ಸ್ನೇಹಿತರ. ಆ ಪ್ರಕಾರದಲ್ಲಿ ನೀವು ನೈವೇದ್ಯವನ್ನ ಕೂಡ ದೇವರಿಗೆ ಮಾಡ್ಕೊಳ್ಬೋದು. ಅನಂತರ ಹತ್ತಿರದಲ್ಲಿರುವಂತಹ ದೇವಾಲಯ ಯಾವುದಿದೆ ಆ ಆವರಣದಲ್ಲಿ ನೋಡಿ ಕ ಕಲ್ಲಿರುತ್ತೆ, ಅಂದ್ರೆ ನಾಗರ ಕಲ್ಲಿರುತ್ತೆ, ಉತ್ತ ಇರುತ್ತೆ, ಅಲ್ಲೋಗಿ ನೀವು ಹಾಲನ್ನ ಎರಿಬೋದು ಸ್ನೇಹಿತರ. ಉತ್ತಕ್ಕೆ ಹಾಲು ಎರೆಯೋದಕ್ಕಿಂತ ನಾಗರ ಕಲ್ಲಿಗೆ ಹಾಲನ್ನ ಎರೆದು ನೀವು ಅಲ್ಲಿ ಪೂಜಿಸ್ಬೋದು. ಶಿವಾಲಯಕ್ಕೆ ಹೋಗ್ಬಿಟ್ಟು ಶಿವನಿಗೆ ಪ್ರದಕ್ಷಿಣೆಯನ್ನ ಮಾಡ್ಕೊಳ್ಳಿ. ಶಿವನಿಗೆ ಸಾಧ್ಯವಾಯಿತು ಅಂದ್ರೆ ಈ ದಿನ ಅಭಿಷೇಕವನ್ನ ಮಾಡಿಸಿದ್ರಿ ಅಂದ್ರೆ ಖಂಡಿತವಾಗಿಯೂ ನಿಮ್ಮ ಇಷ್ಟಾರ್ಥಗಳು ಸಿಗ್ಸುತ್ತೆ. ಯಾವುದೇ ಒಂದು ಆಸೆ ಪಡ್ತಾ ಇದ್ದೀರಾ, ಆಸೆಗಳು ನೆರವೇರ್ತಿಲ್ಲ, ಬಹುದಿನಗಳಿಂದ ನೀವು ಪ್ರಯತ್ನ ಪಡ್ತಾ ಇದ್ದೀರಾ ಅಂದ್ರೆ ಈ ದಿನ ಶಿವಾಲಯಕ್ಕೆ ಹೋಗ್ಬಿಟ್ಟು ಶಿವನಿಗೆ ಅರ್ಚನೆಯನ್ನ ಮಾಡಿಸುವಂಥದ್ದು, ಅಭಿಷೇಕವನ್ನ ಮಾಡಿಸುವಂಥದ್ದು ಮಾಡಿದ್ರೆ ಅಂದ್ರೆ ಖಂಡಿತ ಒಳಿತನ ಕಂಡುಕೊಳ್ತೀರಾ. ಹಾಗೆ ಸ್ನೇಹಿತರೆ, ಈ ದಿನ ಯಾವ ಒಂದು ಪದಾರ್ಥಗಳನ್ನ ಸೇರಿಸ್ಕೊಂಡು ಸ್ನಾನವನ್ನ ಮಾಡ್ಕೊಳ್ಬೇಕು ಅನ್ನೋದನ್ನ ಈಗ ನೋಡೋಣ. ಮೊದಲನೇದಾಗಿ ಏನಂದ್ರೆ ಸ್ನೇಹಿತರೆ, ಸ್ನಾನ ಮಾಡುವಂಥದ್ರಲ್ಲಿ ಒಂದಷ್ಟು ನಿಯಮಗಳಿದೆ. ಅದರಲ್ಲಿ ನೀರೇನಾದ್ರೂ ಬೇರೆಯವರು ಸ್ನಾನ ಮಾಡಿ ಅರ್ಧ ಬಕೆಟಲ್ಲಿ ನೀರು ಉಳಿದಿದೆ ಅಂದರೆ ಅದೇ ಬಕೆಟಿಗೆ ಮತ್ತೆ ನೀರನ್ನು ಆನ್ ಮಾಡ್ಕೊಂಡ್ಬಿಟ್ಟು ನಾವು ಸ್ನಾನವನ್ನು ಮಾಡ್ಕೊಂಡ್ಬಿಡ್ತೀವಿ. ಈ ಥರದ ಒಂದು ಪದ್ಧತಿಯನ್ನು ಅನುಸರಿಸಬಾರ್ದು. ಯಾಕಂತಂದರೆ ಒಬ್ರಿಗೆ ಇರುವಂತಹ ದೋಷಗಳು, ಒಬ್ರಿಗೆ ಇರುವಂತಹ ಸಮಸ್ಯೆಗಳು ನಮಗೆ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ಬಕೆಟಲ್ಲಿರುವಂಥ ನೀರನ್ನು ಸಂಪೂರ್ಣ ಖಾಲಿ ಮಾಡಿ ನೀವು ಹೊಸ ನೀರನ್ನು ಬಿಟ್ಕೊಂಡು ಸ್ನಾನ ಮಾಡಬೇಕಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ನೀವು ಅನುಸರಿಸಿ ಖಂಡಿತ ಒಳ್ಳೆಯದಾಗುತ್ತೆ. ಇನ್ನು ಮೊದಲನೇ ಪದಾರ್ಥ ಅಂತಂದರೆ ಸ್ನೇಹಿತರೆ, ಸ್ನಾನ ಮಾಡುವಂತಹ ನೀರಿಗೆ ಮುಖ್ಯವಾಗಿ ಸೇರಿಸ್ಕೊಳ್ಬೇಕಾಗಿರುವಂಥ ಮೊದಲನೇ ಪದಾರ್ಥ ಅಂತಂದರೆ ಗೋಮೂತ್ರ ಸ್ನೇಹಿತರೆ. ಗೋಮೂತ್ರ ಇದ್ದರೆ ಗೋಮೂತ್ರವನ್ನು ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಅರಿಶಿನವನ್ನು ಕೂಡ ನೀವು ಸೇರಿಸ್ಕೊಳ್ಬೋದು. ಗೋಮೂತ್ರವನ್ನು ಸೇರಿಸ್ಕೊಳ್ಳಿ. ಇನ್ನು ಎರಡನೇ ಪದಾರ್ಥ ಅಂತಂದರೆ ಸ್ನೇಹಿತರೆ, ಸ್ವಲ್ಪ ವಿಭೂತಿಯನ್ನು ಸೇರಿಸ್ಕೊಂಡ್ರೆ ಒಳ್ಳೆಯದು ಸ್ನೇಹಿತರೆ. ವಿಭೂತಿಯನ್ನು ಸೇರಿಸ್ಕೊಂಡು ಕೂಡ ಈ ದಿನ ಸ್ನಾನದ ನೀರಿನಲ್ಲಿ ಹಾಕೊಂಡು ಸ್ನಾನ ಮಾಡ್ಬೋದು. ಇನ್ನು ಮೂರನೇ ಪದಾರ್ಥ ಅಂದರೆ ಅತಿ ಮುಖ್ಯವಾಗಿ ಉತ್ತದ ಮಣ್ಣು. ಉತ್ತದ ಮಣ್ಣನ್ನು ನಾವು ಈ ದಿನ ಸ್ನಾನದ ನೀರಿನಲ್ಲಿ ಸೇರಿಸ್ಕೊಂಡು ಸ್ನಾನ ಮಾಡಿದ್ರೆ ಖಂಡಿತ ಸ್ನೇಹಿತರೆ ನಮಗಿರುವಂಥ ಎಲ್ಲ ದೋಷಗಳು, ಚರ್ಮ ಸಂಬಂಧಿತ ಕಾಯಿಲೆ ಕಾಯಿಲೆಗಳು, ನಾಗದೋಷ, ಕಾಳಸರ್ಪದೋಷ, ಯಾವುದೇ ರೀತಿಯ ಸಮಸ್ಯೆಗಳಿದ್ರು, ಜಾತಕದಲ್ಲಿ ಸಮಸ್ಯೆಗಳಿದ್ರು ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ರಾಹು ಕೇತು ದೋಷಗಳು ಕೂಡ, ಕುಜ ದೋಷಗಳು ಕೂಡ ನಿವಾರಣೆ ಆಗುತ್ತೆ ಈ ಉತ್ತದ ಮಣ್ಣನ್ನು ಈ ಸ್ನಾನದ ನೀರಿನಲ್ಲಿ ಬೆರೆಸಿ ಮಾಡೋದ್ರಿಂದ. ನಿಮಗೆ ಉತ್ತದ ಮಣ್ಣು ಹತ್ರದಲ್ಲಿ ಎಲ್ಲಾದರೂ ದೇವಾಲಯದ ಆವರಣದಲ್ಲಿ ಉತ್ತ ಇರುತ್ತೆ, ಅಲ್ಲಿ ನೋಡಿಕೊಂಡು ತೊಗೊಂಬರ್ಬೋದು. ನಿಮಗೆ ಉತ್ತದ ಮಣ್ಣು ಸಿಗ್ತಾ ಇಲ್ಲ ಅಂದರೆ ನಾನು ತಿಳಿಸ್ಕೊಟ್ಟಂಥ ಈ ಮೂರು ನಾಲ್ಕು ಪದಾರ್ಥಗಳಲ್ಲಿ ಯಾವುದಾದ್ರೂ ಒಂದನ್ನಾದರೂ ಸರಿ ಸ್ನೇಹಿತರೆ ನೀವು ಸೇರಿಸ್ಕೊಂಡು ಈ ದಿನ ಸ್ನಾನವನ್ನು ಮಾಡ್ಕೊಂಡು ನೋಡಿ, ಜೀವನದ ದಿಕ್ಕು ಬದಲಾಗ್ತಾ ಹೋಗುತ್ತೆ, ಕಷ್ಟಗಳು ದೂರವಾಗ್ತಾ ಹೋಗುತ್ತೆ, ಸರ್ವ ಸಮಸ್ಯೆಗಳು, ಸರ್ವ ರೋಗ ರುಜಿನಗಳು ಕೂಡ ನಿರ್ಮೂಲ ಮಾಡುತ್ತೆ ಅಂತಲೇ ಈ ಒಂದು ಸ್ನಾನ ಹೇಳಲಾಗುತ್ತೆ ಸ್ನೇಹಿತರೆ. ಅದೃಷ್ಟವನ್ನು ತಂದುಕೊಡುತ್ತೆ, ಕಷ್ಟಗಳನ್ನು ದೂರ ಮಾಡುತ್ತೆ, ಜಾತಕದಲ್ಲಿರುವಂಥ ಸಮಸ್ಯೆಗಳನ್ನು ದೂರ ಮಾಡುತ್ತೆ. ಸರ್ಪದೋಷಗಳನ್ನು ನಿವಾರಣೆ ಮಾಡೋದ್ರಿಂದ ನೀವು ಆಸೆ ಪಟ್ಟಂತಹ ಎಲ್ಲ ಕಾರ್ಯಗಳು ಕೂಡ ಕೈಗೂಡುತ್ತೆ, ಸಂತಾನ ಪ್ರಾಪ್ತಿಯಾಗುತ್ತೆ, ವಿವಾಹ ಭಾಗ್ಯ ಬರುತ್ತೆ, ಕಂಕಣ ಭಾಗ್ಯ ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ನಾನಿವತ್ತು ತಿಳಿಸ್ಕೊಟ್ಟಂತಹ ಈ ಮೂರು ಪದಾರ್ಥಗಳಲ್ಲಿ ಯಾವುದಾದ್ರೂ ಒಂದನ್ನು ನೀವು ಸೇರಿಸಿ ಸ್ನಾನ ಮಾಡಿದರೂ ಕೂಡ ತುಂಬಾನೇ ಒಳಿತನ್ನ ಕಂಡ್ಕೊಳ್ತೀರಾ. ನಾನು ತಿಳಿಸ್ಕೊಟ್ಟ ಪ್ರಕಾರದಲ್ಲಿ ಒಂದಷ್ಟು ನಿಯಮಾವಳಿಗಳನ್ನು ಅನುಸರಿಸಿ ಇವತ್ತು ನಾಗರ ಪಂಚಮಿ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಿಸಿ ಅಂತಲೇ ಹೇಳ್ತಾ ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋ ಒಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.